ನಮ್ಮ ಶ್ರಾವಣ ಸಂಭ್ರಮದ ಮುಂದಿನ ಭಾಗವಾಗಿ ನಾವಿವತ್ತು ಅಕ್ಷತೆ ಹೇಗೆ ಮಾಡೋದು, ಗೆಜ್ಜೆ ವಸ್ತ್ರಗಳನ್ನು ಹೇಗೆ ರೆಡಿ ಮಾಡ್ಕೋಬೇಕು ಮತ್ತು ಕೈಗೆ ದಾರ ಮಾಡೋದು ಹೇಗೆ ಅಂತೆಲ್ಲ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. ನಮ್ಮ SANGAATI YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಸಂತಿ. ಮೊದಲು ಅಕ್ಷತೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ನಾವು ಮಾಮೂಲಾಗಿ ಎಲ್ಲ ವ್ರತಕ್ಕೂ ದಿನನಿತ್ಯದಲ್ಲೂ ದೇವರಿಗೆ ಹಿರಿಯರಿಗೆ ನಮಸ್ಕಾರ ಮಾಡುವಾಗ ಬಳಸುವಂಥದ್ದು. ನಾನಿಲ್ಲಿ ಒಂದು ಸಣ್ಣ ಲೋಟದಷ್ಟು ಅಕ್ಕಿ ತಗೊಂಡಿದ್ದೀನಿ. ಇಷ್ಟು ಅಕ್ಕಿಗೆ ಒಂದು ಚಿಟಿಕೆಯಷ್ಟು ಕುಂಕುಮ ಮತ್ತು ಒಂದು ಕಾಲರಿಂದ ಅರ್ಧ ಸ್ಪೂನಷ್ಟು ಅರಿಶಿನ. ಈ ಅರಿಶಿನ ನಿಮಗೆ ಕಲಿಸ್ತಾ ಕಲಿಸ್ತಾ ಗೊತ್ತಾಗುತ್ತೆ. ಅಕಸ್ಮಾತ್ ಕಮ್ಮಿ ಆದರೆ ಹಾಕ್ಕೊಳ್ಬೋದು, ಹಾಗಾಗಿ ಒಟ್ಟಿಗೆ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇವಾಗ ಇದಿನ್ನೂ ಹಿಡಿಸುತ್ತೆ ಅನಿಸ್ತಿದೆ. ನಾನು ಇನ್ನೊಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಒಳ್ಳೆ ಕುಟ್ಟಿದ ಅರಿಶಿನ, ಪ್ಯೂರ್ ಅರಿಶಿನ ಆದರೆ ಒಳ್ಳೆಯದು. ಇದನ್ನು ಪೂರ್ತಿ ಅಕ್ಕಿಗೆ ಬೆರೆತ್ಕೊಳ್ಳೋ ಥರ ಚೆನ್ನಾಗಿ ಹೊಂದಿಸ್ಕೊಳ್ಳಿ ಫಸ್ಟು. ಈಗ ಬೆರಳಲ್ಲಿ ಒಂದು ಸ್ವಲ್ಪ ತುಪ್ಪ ತಗೊಂಡು ಚೆನ್ನಾಗಿ ಸವರ್ಕೊಳ್ಳಿ. ಈ ತುಪ್ಪದ ಜಿಡ್ಡಲ್ಲಿ ಅರಿಶಿನ ಪೂರ್ತಿಯಾಗಿ ಅಕ್ಕಿಗೆ ಹತ್ಕೊಳ್ಳೋ ಥರ ಕಲಿಸ್ತಾ ಹೋಗಬೇಕು. ಇದಕ್ಕೆ ತುಪ್ಪ ಜಾಸ್ತಿ ಏನು ಬೇಕಾಗಲ್ಲ. ತುಪ್ಪ ಜಾಸ್ತಿ ಆದ್ರೂ ಅಕ್ಷತೆ ಸರಿ ಹೋಗೋದೂ ಇಲ್ಲ. ಹಾಗಾಗಿ ಬೆರಳಲ್ಲಿ ಸ್ವಲ್ಪ ತಗೊಳ್ಳಿ. ಆ ಬೆರಳಿನ ಬಿಸಿಗೆ ತುಪ್ಪ ಕರಗ್ದಾಗತ್ತಲ್ಲ, ಆಗ ಅರಿಶಿನ ಪೂರ್ತಿ ಅಕ್ಕಿಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಬೇಕಾದರೆ ಮತ್ತಿನ್ನೊಂದು ಸತಿ ತಗೊಂಡು ಕಲಿಸ್ಕೊಳ್ಬಹುದು. ಈ ಹಳದಿ ಅಕ್ಷತೆ ಮಾಡುವಾಗ ಕುಂಕುಮ ನೀವು ಸ್ವಲ್ಪ ಹಾಕಿದ್ರೆ ಸಾಕು. ಅದೇ ನಾವು ಗಣೇಶನ ಹಬ್ಬಕ್ಕೆ ಅಥವಾ ಅನಂತನ ಹಬ್ಬಕ್ಕೆ ಮಾಡ್ತೀವಲ್ಲ, ಆವಾಗ ಬರೀ ಕೆಂಪು ಅಕ್ಷತೆ ಮಾಡಬೇಕು. ಅದನ್ನು ಹೇಗೆ ಮಾಡಬೇಕು ಅಂತ ನಾವು ಗಣೇಶನ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ತೀವಲ್ಲ, ಆವಾಗ ನೋಡ್ಕೊಳ್ಳೋಣ. ಈಗ ಈ ಅಕ್ಷತೆ ಬಿಡಿಬಿಡಿಯಾಗಿ ಒಳ್ಳೆ ಅಕ್ಷತೆ ಕಾಳಿದ್ದ ಹಾಗೆ ಅಂತಾರಲ್ಲ, ಅದೇ ರೀತಿ ರೆಡಿಯಾಗಿದೆ. ನೆಕ್ಸ್ಟು gejjevastra ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನಾನು ಹೋದ ವಿಡಿಯೋದಲ್ಲೇ ಹೇಳಿದ್ದೆ, ಪ್ರತಿಯೊಂದು ವ್ರತಕ್ಕೂ ಮತ್ತು ದಿನನಿತ್ಯ ಪುಡಿ gejjevastra ಅಂತೀವಲ್ಲ, ಅದು ಎಲ್ಲನೂ ಬೇರೆ ಬೇರೆ ಆಗತ್ತೆ. ನೋಡಿ, ನಾವು ಮಾಮೂಲಿ ದಿನನಿತ್ಯ ಪೂಜೆ ಮಾಡುವಾಗ ಅಥವಾ ದೇವ್ರ ಫೋಟೋಗಿಡುವಾಗ ಅಥವಾ ವ್ರತದಲ್ಲೂ ಸುಮ್ಮನೆ ಇಡುವಾಗ ಎಲ್ಲ ಉಪಯೋಗಿಸೋದು ಚಿಕ್ಕ ಚಿಕ್ಕ gejjevastra. ಇದು ಒಂದು ಗೆಜ್ಜೆ ಅಂತ ಈ ಥರದ್ದು ಹದಿನಾಲ್ಕು ಅಥವಾ ಹದಿನಾರು ಗೆಜ್ಜೆದು ದಿನನಿತ್ಯಕ್ಕೆ ನಡೆಯುತ್ತೆ ಅಥವಾ ದೇವ್ರ ಫೋಟೋಗೆ ನಡೆಯುತ್ತೆ. ಕೆಲವರು ಇದನ್ನು ಹದಿನಾಲ್ಕು ಮಾಡ್ತಾರೆ, ಇಲ್ಲ ಕೆಲವರು ಹದಿನಾರು ಮಾಡ್ತಾರೆ. ನಾನಿವಾಗ ಇಲ್ಲಿ ಹದಿನಾರು ಗೆಜ್ಜೆ ತೊಗೊಂಡಿದ್ದೀನಿ. ಕೈಯಲ್ಲಿ ಸುಮ್ಮನೆ ಹೀಗೆ ಎಳೆದ್ರೆ ಸಾಕು, ಕಟ್ಟಾಗೋಗತ್ತೆ. ಇದನ್ನು ನೀವು ದೇವ್ರಿಗೆ ಫೋಟೋಗೆ ಎಲ್ಲ ಇಡುವಾಗ ಈ ರೀತಿ ಎರಡೆಳೆ ಮಾಡಿ ಇಡಬೇಕು, ಒಂದೆಳೆ ಇಡಕ್ಕೆ ಹೋಗಬೇಡಿ. ಮತ್ತು ಒಂಟಿ gejjevastra ನೆನೆಸಲೂಬಾರ್ದು, ಎರಡು ಅಥವಾ ನಾಲ್ಕು ಆರು ಈ ಥರ ನೆನೆಸ್ಕೊಳ್ಬೇಕು. ಈಗ ನಾವು ಯಾವ ವ್ರತಕ್ಕೆ ಎಷ್ಟೆಳೆ gejjevastra ಇಡಬೇಕು ಅಂತ ನೋಡ್ಕೊಳ್ಳೋಣ.
ಮೊದಲು ನಾವು ವರಮಹಾಲಕ್ಷ್ಮಿ ಎಳೆ ನೋಡ್ಕೊಳ್ಳೋಣ. ವರಮಹಾಲಕ್ಷ್ಮಿಗೆ ನಾವು ಏನೇ ಮಾಡಿದ್ರೂ ಹನ್ನೆರಡು ಅಂತ ಹೇಳ್ತೀವಿ. ಅಂದರೆ ಹನ್ನೆರಡು ಪದ್ಮ, ಹನ್ನೆರಡು ಎಳೆ gejjevastra, ಹನ್ನೆರಡು ಹಿಡಿ, ಈ ಥರ. ಇದನ್ನು ಈ ರೀತಿ ಒಂದು ಹಿಡಿ, ಎರಡು ಹಿಡಿ, ಈ ಥರ ಹನ್ನೆರಡು ಹಿಡಿ ರೆಡಿ ಮಾಡ್ಕೊಳ್ಬೇಕು. ಕೆಲವರು ಇದನ್ನು ಒಂಬತ್ತು ಅಂತ ಕೂಡ ಹೇಳ್ತಾರೆ, ಬಟ್ ನಾವು ಹನ್ನೆರಡು ಹಿಡಿ ಅಂತ ಹಾಕೋದು, ಹನ್ನೆರಡು ಎಳೆ ಅಂತ. ಈಗ ಹನ್ನೆರಡು ಹಿಡಿ ಆಗಿದೆ. ಇದನ್ನು ಕಟ್ ಮಾಡಬೇಡಿ, ಮತ್ತೆ ಹಾಗೆ ಇನ್ನೊಂದು ಎಳೆ ಹೀಗೆ ಕಂಟಿನ್ಯೂ ಮಾಡ್ಕೊಳ್ಳಿ. ಈಗ ಇದು ಎರಡನೇ ಎಳೆ, ಒಂದು ಎಳೆ ಹನ್ನೆರಡು ಆಗಿತ್ತು. ಈಗ ಮತ್ತೆ ಎರಡನೇ ಎಳೆ ಅಷ್ಟೇ ಉದ್ದಕ್ಕೆ ತಗೊಳ್ಬೇಕು. ಇದು ಎರಡು ಎಳೆ ಆಯಿತು. ಈಗ ಮೂರನೇ ಎಳೆ. ಈ ಥರ ಎಳೆ ಮಾಡ್ಕೊಳ್ಳುವಾಗ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸುಕ್ಕಾಗ್ಬಿಟ್ರೆ ಮತ್ತೆ ಮಧ್ಯ ಕಟ್ಟಾಗ್ಬಿಡುತ್ತೆ. ಇದೇ ರೀತಿ ಒಟ್ಟು ಹನ್ನೆರಡು ಎಳೆ ಮಾಡ್ಕೊಳ್ಬೇಕು. ಇದನ್ನು ಎಲ್ಲೂ ಕಟ್ ಮಾಡಬೇಡಿ, ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಹನ್ನೆರಡು ಎಳೆ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಹನ್ನೆರಡು ಹಿಡಿ ಹನ್ನೆರಡು ಎಳೆ gejjevastra ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನೆನೆಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದಿಷ್ಟು ನೀವು ಹಬ್ಬದ ದಿವಸ ಬೆಳಗ್ಗೆನೇ ನೆನೆಸ್ತೀನಿ ಅಂತಂದರೆ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಇದನ್ನು ಹಿಂದಿನ ದಿವಸ ಮಡೀಲಿ ನೀವು ರೆಡಿ ಮಾಡಿ ಇಟ್ಕೊಳ್ಬಹುದು. ಈ gejjevastra ಎಲ್ಲ ನೆನೆಸೋದಕ್ಕೆ ಒಂದು ತಟ್ಟೆಗೆ ಒಂದು ಸ್ವಲ್ಪ ಜಾಸ್ತಿನೇ ಅರಿಶಿನ ಹಾಕ್ಕೊಂಡು ಈ ಅರಿಶಿನ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬಿಡಬೇಕು ಫಸ್ಟು. ಗೆಜ್ಜೆ ವಸ್ತ್ರನ ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬಹುದು ಅಂತ ಹೇಳಿದೆ. ಹಾಗಾಗಿ ನೀವು ನೀರು ಹಾಕಿ ಅರಿಶಿನ ಕಲಸುವಾಗ ಜೊತೆಗೆ ಒಂದು ಸ್ಪೂನಷ್ಟು ಹಾಲು ಕೂಡ ಮಿಕ್ಸ್ ಮಾಡ್ಕೋಬೇಕು. ಹಾಲಿಗೆ ದೋಷ ಇಲ್ಲ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಉಪಯೋಗಿಸ್ಬೇಕಾಗಿರೋದು ಹಸಿ ಹಾಲು, ಕಾಯಿಸಿದ ಹಾಲಲ್ಲ, ಹಸಿ ಹಾಲು. ಹೀಗೆ ನೀರು ಮತ್ತು ಹಸಿ ಹಾಲು ಎರಡು ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಅರಿಶಿನ ಕಲಸಿ gejjevastra ನೆನೆಸಿ ಮಾರನೇ ದಿವಸ ಹಬ್ಬಕ್ಕೆ ನೀವು ಉಪಯೋಗಿಸ್ಕೊಳ್ಬಹುದು. ಇಲ್ಲಿ ನಾನು ನಿಮಗೆ ತೋರಿಸ್ಬೇಕು ಅಂತ ಮೊದಲು ಇಷ್ಟು ಎಳೆ ಇಷ್ಟು ಹಿಡಿ ಅಂತ ಮಾಡಿಬಿಟ್ಟು ಇವಾಗ ನೆನೆಸ್ತಾ ಇದ್ದೀನಿ. ನಿಮಗಿನ್ನೂ ಅನುಕೂಲ ಆಗುತ್ತೆ ಅಂತಂದರೆ ಫಸ್ಟು ಈ ರೀತಿ ನೆನೆಸ್ಕೊಂಡು ಆಮೇಲೆ ಒಟ್ಟಿಗೆ ಹನ್ನೆರಡು ಹಿಡಿ ಹನ್ನೆರಡು ಎಳೆ ಕೂಡ ಮಾಡ್ಕೊಳ್ಬಹುದು. ಈಗ ನೋಡಿ, ಇದು ಪೂರ್ತಿ ನೆನೆಸಿ ಈ ರೀತಿ ರೆಡಿಯಾಗಿದೆ. ಇದನ್ನು ಒಂದು ಸತಿ ಈ ಥರ ಹಗೂರಕ್ಕೆ ಮಾಡಿಕೊಂಡ್ರೆ ಪೂರ್ತಿ ಸೆಟ್ ಆಗತ್ತೆ ಮತ್ತು ಎಳೆ ಎಳೆ ಬಿಟ್ಕೊಳ್ಳಲ್ಲ. ಈಗ ವರಮಹಾಲಕ್ಷ್ಮಿಗೆ ಹನ್ನೆರಡು ಎಳೆ ಗೆಜ್ಜೆ ರೆಡಿಯಾಯಿತು. ಇದಕ್ಕೆ ಒಂದು ವಸ್ತ್ರ ಮಾಡ್ಕೊಳ್ಬೇಕು. ವಸ್ತ್ರ ಮಾಡೋದಕ್ಕೆ ನೀವು ಈ ರೀತಿ ಕಾಳು ಹತ್ತಿ ಏನಾದ್ರು ಇದ್ದರೆ ಇದನ್ನು ಬಿಡಿಸಿ ಬೀಜ ಮತ್ತು ಗಲೀಜು ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ವಸ್ತ್ರ ಮಾಡ್ಕೊಳ್ಬಹುದು. ಈ ರೀತಿ ಕ್ಲೀನ್ ಮಾಡ್ಕೊಂಡು ಹತ್ತಿನ ಸ್ವಲ್ಪ ದಪ್ಪನೆ ಎಳೆ ಬರೋ ಹಾಗೆ ಮಾಡಿಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಹತ್ತಿನ ಸ್ವಲ್ಪ ತಗೊಂಡು ಕೈಗೆ ತಗೊಂಡು ಅದನ್ನು ಸ್ವಲ್ಪ ರೌಂಡ್ ಶೇಪಿಗೆ ಬರೋ ಹಾಗೆ ಮಾಡ್ಕೊಳ್ಳಿ. ಈ ರೀತಿ ಆದಮೇಲೆ ಈ ರೀತಿ ಹೀಗೆ ಸಾಫ್ಟ್ ಮಾಡ್ತಾ ಹೋದರೆ ನಿಮಗೆ ಒಂದು ರೌಂಡ್ ಶೇಪ್ ಸಿಗತ್ತೆ. ಇದು ಕಷ್ಟದ್ದೇನಿಲ್ಲ, ಕೈ ಪಳಗ್ತಾ ಹೋದರೆ ತುಂಬಾ ಸುಲಭವಾಗಿ ಬರುತ್ತೆ. ಇದು ಒಂದು ಗೆಜ್ಜೆಗೆ ಎರಡು ವಸ್ತ್ರ, ಆ ತುದಿಗೊಂದು ಈ ತುದಿಗೊಂದು ಅಂತ ಒಂದು ಜೋಡಿ ಮಾಡ್ಕೊಳ್ಬೇಕು. ಹೀಗೆ ಅಕಸ್ಮಾತ್ ಈ ಥರ ಹತ್ತಿ ಎಲ್ಲ ಬಿಡಿಸ್ಕೊಂಡು ನಿಮ್ಗಷ್ಟು ಟೈಮ್ ಇಲ್ಲ ಅನ್ನೋದಾದರೆ ಅಂಗಡೀಲಿ ರೆಡಿಮೇಡ್ ಈ ಥರ ಸಿಗುತ್ತೆ. ಇದು ಒಂದು ಸರಳು ಅಂತ ಹೇಳ್ತೀವಿ. ಇದು ಕ್ಲೀನ್ಡೇ ಇರುತ್ತೆ. ಇದರಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ತಗೊಂಡು ಆವಾಗಲೇ ಮಾಡಿದ್ವಲ್ಲ ಅದೇ ಥರ ರೌಂಡ್ ಶೇಪಿಗೆ ತಂದ್ಕೊಂಡು ಸ್ವಲ್ಪ ಸಾಫ್ಟ್ ಮಾಡಿಕೊಂಡು ವಸ್ತ್ರಗಳನ್ನು ಮಾಡ್ಕೊಳ್ಬಹುದು. ಇದರಲ್ಲೇ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ಮಾಡಿದ್ರೆ ನಾವು ಹನ್ನೆರಡು ಎಳೆ ಮಾಡಿದ್ವಲ್ಲ ಅದಕ್ಕೆ ಚೆನ್ನಾಗಿರುತ್ತೆ. ಇನ್ನು ವಸ್ತ್ರ ನೆನೆಸ್ಕೊಳ್ಳೋಕ್ಕೆ ಆವಾಗಲೇ ನೆನೆಸಿದ್ದ ತಟ್ಟೆನಲ್ಲೇ ಅದೇ ಅರಿಶಿನಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬಹುದು. ಮತ್ತು ಹಾಗೆಯೇ ಹಾಲು ಮತ್ತು ನೀರು ಹಾಕ್ಕೊಂಡು ಅರಿಶಿನ ಕಲಸಿ ಇಟ್ಕೊಳ್ಬೇಕು. ಈ ಸತಿ ಕಲಸುವಾಗ ಇನ್ನೊಂದು ಸ್ವಲ್ಪ ನೀರಾಗಿ ಕಲಿಸ್ಕೊಳ್ಳಿ, ಏಕೆಂದರೆ ಈ ಅರಿಶಿನದ ನೀರಲ್ಲಿ ವಸ್ತ್ರನ ಪೂರ್ತಿಯಾಗಿ ನೆನೆಸಬೇಕು. ಚೆನ್ನಾಗಿ ಅದ್ದಿ ಹತ್ತಿ ಪೂರ್ತಿ ಅರಿಶಿನ ಹತ್ಕೊಳ್ಬೇಕು. ಮತ್ತು ಪೂರ್ತಿ ನೆಂದ ಮೇಲೆ ಸ್ವಲ್ಪ ಹಿಂಡ್ಬಿಟ್ಟು ಎಕ್ಸ್ಟ್ರಾ ನೀರು ಎಲ್ಲ ಇದ್ದರೆ ತೆಗ್ಕೊಂಬಿಡಿ. ಇದೇ ರೀತಿ ಎಲ್ಲ ವಸ್ತ್ರಗಳನ್ನು ನೆನೆಸ್ಕೊಳ್ಬೇಕು. ಮತ್ತು gejje vastra ನೆನೆಸುವಾಗ ನಾನು ಆವಾಗಲೇ ಹೇಳಿದೆ, ಎರಡು ಅಥವಾ ನಾಲ್ಕು ಈ ರೀತಿ ಮಾತ್ರ ನೆನೆಸಿ. ಇವಾಗ ದೊಡ್ಡ gejje vastra ಒಂದಿರೋದ್ರಿಂದ ಅದಲ್ಲದೆ ಮೂರು ಅಥವಾ ನಾಲ್ಕು ನೆನೆಸ್ಕೊಳ್ಬಹುದು. ದೇವ್ರಿಗೆ ಇಡುವಾಗ ಇದ್ರ ಮಧ್ಯದಲ್ಲಿ ಕುಂಕುಮ ಇಟ್ಬಿಟ್ಟು ಇಡಿ. ಕೆಲವರು ಅರಿಶಿನ ಕಲಿಸ್ಕೊಳ್ಳುವಾಗಲೇ ಕುಂಕುಮ ಹಾಕ್ಬಿಟ್ಟು ಬ್ರೌನ್ ಕಲರ್ ಮಾಡಿಬಿಟ್ಟಿರ್ತಾರೆ, ಹಾಗೆಲ್ಲ ಮಾಡಬೇಡಿ, ಬರೀ ಅರಿಶಿನ ಮಾತ್ರ ಹಾಕಿ ಕಲಸಿ. ಇದೇ ರೀತಿ ನೀವು ಗೌರಿ ಹಬ್ಬಕ್ಕೆ ಹದಿನಾರು ಎಳೆ ಹದಿನಾರು ಹಿಡಿ gejje vastra ಮಾಡ್ಕೊಳ್ಳಿ. ನೀವಿನ್ನೂ ಬೇಕಾದರೆ ಈ ದೊಡ್ಡ ಗೆಜ್ಜೆ ವಸ್ತ್ರಕ್ಕೆ ವಸ್ತ್ರ ನೆನೆಸಿರ್ತೀರಲ್ಲ, ಅದಕ್ಕೆ ವರ್ತಿ ಪೇಪರಲ್ಲಿ ಈ ರೀತಿ ಡಿಸೈನ್ಸ್ ಕಟ್ ಮಾಡಿಕೊಂಡು ಅಂಟಿಸ್ಕೊಂಡು ಅಲಂಕಾರವಾಗಿ ಉಪಯೋಗಿಸಬಹುದು. ಇನ್ನು ಹಸಿ ದಾರ ಬಳಸ್ಕೊಂಡು ಕೈಗೆ ದಾರ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ವ್ರತ ಇದ್ದು ಪೂಜೆ ಮಾಡಿದವ್ರು ಎಲ್ಲರೂ ಪೂಜೆ ಎಲ್ಲ ಆದಮೇಲೆ ಕೈಗೆ ದಾರ ಕಟ್ಕೊಳ್ಳೇಬೇಕು. ಆ ದಾರಕ್ಕೆ ಅಷ್ಟು ಮಹತ್ವ ಇದೆ. ಸಾಮಾನ್ಯವಾಗಿ ಈ ಹಸಿ ದಾರ ಈ ರೀತಿ ಮೂರೆಳೆ ದಾರ ಬರುತ್ತೆ. ನಾವು ಮೊದಲು ವರಮಹಾಲಕ್ಷ್ಮಿಗೆ ಕೈ ದಾರ ರೆಡಿ ಮಾಡ್ಕೊಳ್ಳೋಣ. ನಾವಲ್ಲಿ ಹನ್ನೆರಡು ಎಳೆ ಹನ್ನೆರಡು ಹಿಡಿ gejje vastra ರೆಡಿ ಮಾಡ್ಕೊಂಡ್ವಿ. ಅದೇ ರೀತಿ ಇದು ಕೂಡ ಹನ್ನೆರಡು ಹಿಡಿ ಹನ್ನೆರಡು ಎಳೆ ಬರಬೇಕು. ನೋಡಿ, ಇಲ್ಲಿಗೆ ಹನ್ನೆರಡು ಹಿಡಿ ಆಯಿತು. ಇವಾಗ ಮತ್ತೆ ಅದನ್ನು ಇನ್ನೊಂದು ಎಳೆ ತಗೊಂಡಾಗ ಮೂರು ಪ್ಲಸ್ ಮೂರು ಆರು ಆಯಿತು. ಈಗಿದು ಆರು ಎಳೆ ಆಯಿತು. ಮತ್ತೆ ಇನ್ನೊಂದು ರೌಂಡ್ ತಗೊಳ್ಳೋಣ, ಒಂಬತ್ತಾಗತ್ತೆ. ಹಾಗೆಯೇ ಇನ್ನೊಂದು ರೌಂಡ್ ತಗೊಂಡ್ರೆ ಹನ್ನೆರಡು ಎಳೆ ಆಗತ್ತೆ. ಇಲ್ಲಿಗೆ ಈ ದಾರನ ಕಟ್ ಮಾಡ್ಕೊಂಬಿಡೋಣ.
ಈಗ ಮೊದಲು ಈ ದಾರಕ್ಕೆ ಪೂರ್ತಿಯಾಗಿ ಅರಿಶಿನ ಸವರ್ಕೊಂಬಿಡೋಣ. gejjevastra ನೆನ್ಸಕ್ಕೆ ಕಲಸಿದ ಅರಿಶಿಣನೇ ಇತ್ತು, ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಬಹುದು. ಈ ರೀತಿ ಪೂರ್ತಿಯಾಗಿ ದಾರದ ಎಲ್ಲ ಎಳೆಗಳಿಗೂ ಅರಿಶಿನ ಹತ್ತೋ ಥರ ಚೆನ್ನಾಗಿ ಸವರ್ಕೊಳ್ಳೋಣ. ಈಗ ನೋಡಿ, ಇದಕ್ಕೆ ಪೂರ್ತಿಯಾಗಿ ಅರಿಶಿನ ಹತ್ತಿದೆ. ಈಗ ಇದಕ್ಕೆ ಗಂಟು ಹಾಕ್ಕೊಳ್ಬೇಕು. ಒಂದು ತುದಿಯಿಂದ ತಗೊಳ್ಳಿ, ಸರಿ ಹೋಗುತ್ತೆ. ಇಷ್ಟೇ ಡಿಸ್ಟೆನ್ಸಲ್ಲಿರಬೇಕು ಅವೆಲ್ಲ ಏನಿಲ್ಲ, ಸುಮ್ಮನೆ ಒಂದಿಷ್ಟು ದೂರಕ್ಕೆ ಹಾಕ್ಕೊಂಡು ಹೋದರೂ ಆಯಿತು. ಆ ಗಂಟು ಬರುತ್ತಲ್ಲ, ಅದೇ ಪಾಯಿಂಟ್ ಇಟ್ಕೊಂಡು ಮಾಡಿ, ಆವಾಗ ಸರಿಗೆ ಬರುತ್ತೆ. ಒಂದು ಗಂಟು ಮೇಲೆ ಇನ್ನೊಂದು ಗಂಟು ಬರದೇ ಇದ್ದರೆ ಸರಿ ಅಷ್ಟೆ. ಆ ಥರ ಪೂರ್ತಿ ದಾರದುದ್ದಕ್ಕೂ ಹನ್ನೆರಡು ಗಂಟು ಹಾಕ್ಕೊಳ್ಳಿ. ಇದು ಮದುವೆ ಆದವರಿಗೆ, ಮದುವೆ ಆದವ್ರಿಗೆ ಮುತ್ತೈದೆಯರಿಗೆ ಹನ್ನೆರಡು ಗಂಟು. ಗೌರಿ ಹಬ್ಬಕ್ಕಾದರೆ ಮದುವೆ ಆದವರಿಗೆ ಹದಿನಾರು ಹಿಡಿ, ಹದಿನಾರು ಎಳೆ, ಹದಿನಾರು ಗಂಟು, ಅಲ್ಲೆಲ್ಲ ಹದಿನಾರು ಬರುತ್ತೆ. gejjevastra ಕೂಡ ಹದಿನಾರು ಎಳೆ ಹದಿನಾರು ಹಿಡಿ ಅಂತ ಹೇಳಿದ್ದೀನಿ. ಮದುವೆ ಆಗದ ಹುಡುಗಿಯರಿಗೆ ಇಷ್ಟೇ ಉದ್ದದ ದಾರಕ್ಕೆ ಐದು ಗಂಟು ಹಾಕಬೇಕು. ಗೌರಿ ಹಬ್ಬಕ್ಕೂ ಅಷ್ಟೇ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ಅಷ್ಟೇ. ಈ ರೀತಿ ಹಿಂದಿನ ದಿವಸ ರೆಡಿ ಮಾಡಿಟ್ಕೊಂಡು ದಾರಕ್ಕೆ ನೀವು ಪೂಜೆ ಕೂತ್ಕೊಳ್ಳೋದಕ್ಕೆ ಮುಂಚೆ ಒಂದು ಹೂವಿಟ್ಬಿಟ್ಟು ಗಂಟು ಹಾಕ್ಕೊಳ್ಬೇಕು. ಹೂವು ಹಿಂದಿನ ದಿವಸ ಹಾಕಿದ್ರೆ ಒಣಗೋಗುತ್ತೆ ಅಂತ ಅಷ್ಟೆ. ಇದು ನೋಡ್ಕೊಳ್ಳಿ, ನಿಮಗೆ ದೊಡ್ಡ ಹೂವು ಬೇಕು ಅಂದರೆ ಇಟ್ಕೋಬೋದು, ಇಲ್ಲ ಮಲ್ಲಿಗೆ ಹೂವು ಕಟ್ಟಿರೋ ಹೂವು ಕೂಡ ಇಟ್ಕೊಳ್ಬಹುದು. ನೀವು ಹೂವು ಕಟ್ತಿರಲ್ಲ, ಅದೇ ರೀತಿ ಇದಕ್ಕೆ ಒಂದು ಗಂಟು ಹಾಕ್ಕೊಂಡ್ರೆ ಸಾಕು. ಬಟ್ ಈ ಗಂಟು ದಾರದ ಗಂಟದ ಲೆಕ್ಕಕ್ಕೆ ಬರಲ್ಲ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ನೀವು ಒಬ್ಬರೇ ಪೂಜೆ ಮಾಡೋದು ಅಂತ ಆದರೂ ಕೂಡ ಐದು ಗಂಟಿಂದು ಇನ್ನೊಂದು ದಾರ ರೆಡಿ ಮಾಡ್ಕೊಳ್ಳಿ. ಒಂದು ದಾರ ಇಟ್ಕೊಳ್ಬಾರ್ದು ಪೂಜೆಗೆ ಅಂತ. ಒಂದು ನೀವು ಕಟ್ಕೊಳ್ಳಿ, ಇನ್ನೊಂದು ದೇವ್ರ ಮುಂದೆ ಹಾಗೆ ಬಿಟ್ಬಿಡಿ. ಈ ಎಲ್ಲ ವಿಷಯ ನಿಮಗೆ ಸರಿಯಾಗಿ ಅರ್ಥ ಆಗಿದೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಉಪಯುಕ್ತ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ಹಾಗಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಶ್ರಾವಣ ಮಾಸದ ಮತ್ತಷ್ಟು ವಿಷಯ ಸಂಭ್ರಮ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.